ನಮಸ್ಕಾರ ವೀಕ್ಷಕರೇ, Vaibhav Patil. ವೀಕ್ಷಕರೇ, ನೋಡಿರ್ಬೋದ bajaj housing finance IPO ಬಂದಿತ್ತ. IPOನಾಗ ಲಿಸ್ಟಿಂಗ್ ಏನೋ ಚಲೋನ ಕೊಟ್ಟಿತ್ತ. ಬಟ್ IPO list ಆದಾಗಿಂದ ನೋಡ್ಬೋದ ಸ್ಟಾಕ್ ಪ್ರೈಸ್ ಕಂಟಿನ್ಯೂ ಬೀಳ್ಕೊಂತಾನ ಬರತೈತಿ. ಅದ್ರಾಗ್ರಿ ಮೊನ್ನೆ ದಿನ ನೋಡ್ಬೋದ 6%ಕ್ಕಿಂತ ಹೆಚ್ಚು ಬಿದ್ದೈತಿ ವೀಕ್ಷಕರೇ ಸ್ಟಾಕ್. ವೀಕ್ಷಕರೇ, bajaj housing finance stock ಬೀಳಾಕ್ ಮೇನ್ ರೀಸನ್ ಏನಂತ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಮತ್ತು ಈ ಸ್ಟಾಕದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, bajaj housing finance stock ಮೊನ್ನೆ ದಿನ 6%ಕ್ಕಿಂತ ಹೆಚ್ಚು ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಆಂಕರ್ ಇನ್ವೆಸ್ಟರ್ಸ್ದ ಲಾಕಿಂಗ್ ಪೀರಿಯಡ್ ಎಂಡ್ ಆತ. ಆಂಕರ್ ಇನ್ವೆಸ್ಟರ್ ಯಾರು ಇರ್ತಾರಂತಂದ್ರೆ ವೀಕ್ಷಕರೇ, ಒಂದು ಯಾವುದು ಕಂಪ್ನಿದ IPO ಬರೋಕ್ಕಿಂತ ಮೊದಲನ ಆ ಕಂಪ್ನಿದ ಭಾಗವನ್ನು ಖರೀದಿ ಮಾಡಿರ್ತಾರ, ಅವ್ರಿಗೆ ಆಂಕರ್ ಇನ್ವೆಸ್ಟರ್ ಅಂತೀವಿ. ನಾವು ಹೆಂಗೆ IPOನಾಗ ಬಾಯ್ ಮಾಡಕ್ಕೆ ಹೋಗ್ತೇವಲ್ಲ ರೀ, ನಮಗೆ IPO ಸಿಗ್ತೈತಿ ಅಥವಾ ಇಲ್ಲ, ಬಟ್ ಆಂಕರ್ ಇನ್ವೆಸ್ಟರ್ಸ್ಗೆ ಆ ಕಂಪ್ನಿದ ಸ್ಟಾಕ್ಗಳು ಸಿಕ್ಕೇ ಸಿಗ್ತಾವ ಗ್ಯಾರಂಟೆಡ್. ಅನಾನ ವೀಕ್ಷಕರೇ, ಸೆಬಿ ಏನು ಮಾಡೈತಂತಂದ್ರೆ ಅವ್ರ ಮ್ಯಾಗ ಒಂದು ಕಂಡೀಷನ್ ಹಾಕೈತಿ. ಏನು ಕಂಡೀಷನನ್ನು ಹಾಕೈತಂತಂದ್ರೆ ವೀಕ್ಷಕರೇ, ನೀವು ಸ್ಟಾಕನ್ನು ಮಾರಕ್ಕೆ ಬರಂಗಿಲ್ಲ. ಕಂಪ್ನಿ ಲಿಸ್ಟ್ ಆಗ್ತೈತಲ್ಲ ರೀ ಸ್ಟಾಕ್ ಮಾರ್ಕೆಟ್ನಾಗ, ಅವಾಗ ಮಾರಕ್ಕೆ ಬರಂಗಿಲ್ಲ. ಒಂದು ತಿಂಗಳದಿಂದ 3 ತಿಂಗಳ ತನಕ ಲಾಕಿಂಗ್ ಪೀರಿಯಡ್ ಇರ್ತೈತಿ, ನಿಮ್ಗೆ ಒಮ್ಮೆ ಮಾರಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ನಿಮ್ಗೆ ಸ್ಟಾಕ್ಗಳು ಗ್ಯಾರಂಟೆಡ್ ಸಿಕ್ಕೇ ಸಿಗ್ತಾವ, ಆದ ಕಾರಣ ಅಂತ ಲಾಕಿಂಗ್ ಪೀರಿಯಡ್ ಇಟ್ಟಿರ್ತಾರೆ. ಬಜಾಜ್ ಹೌಸಿಂಗ್ ಫೈನಾನ್ಸ್ನಾಗ ಏನು ಆ್ಯಂಕರ್ ಇನ್ವೆಸ್ಟರ್ಸ್ಗೆ ಲಾಕಿಂಗ್ ಪೀರಿಯಡ್ ಇತ್ತಲ್ಲ ರೀ, ಅದು 3 ತಿಂಗಳದಿತ್ತು. ಅದ ಮನ್ನಿ ದಿನ ಎಂಡ್ ಆಗ್ಬಿಡ್ತ ಲಾಕಿಂಗ್ ಪೀರಿಯಡ್. ಎಂಡ್ ಆತಂತಂದ್ರೆ ಅವ್ರ ಸ್ಟಾಕ್ಗಳ ಮಾರಂಗಿಲ್ಲ, ಅವ್ರ ಸ್ಟಾಕ್ಗಳು ಮೊದಲ ಟ್ರೇಡ್ ಆಗ್ತಿರಂಗಿಲ್ಲ ಮಾರ್ಕೆಟ್ನಾಗ, ಈಗ ಅವ ಟ್ರೇಡ್ ಹಾಕಕ್ಕೆ ಸ್ಟಾರ್ಟ್ ಆಗ್ತಾವ. ಅದ ಕಾರಣ ವೀಕ್ಷಕರೇ, ಸ್ಟಾಕ್ 6%ಕ್ಕಿಂತ ಹೆಚ್ಚು ಮನ್ನಿ ದಿನ ಬಿತ್ತ ತೇತ್ರಿ ವೀಕ್ಷಕರೇ. ವೀಕ್ಷಕರೇ, ಈಗ ಬರ್ರಿ ಈ ಥರದ ಫಂಡಮೆಂಟಲ್ ಅನಾಲಿಸಿಸ್ ಮಾಡೋಣ. ನೋಡ್ಬೋದ bajaj housing finance market cap 1 lakh ಕೋಟಿಗಿಂತ ಹೆಚ್ಚೈತಿ ಅಂತಂದ್ರೆ ಇದು ಒಂದು ಲಾರ್ಜ್ ಕ್ಯಾಪ್ ಕಂಪ್ನಿ ಅನ್ಬೋದು. ಅನಾನ ಈ ಥರದ ರಿಟರ್ನ್ ಆಸೆ ಸ್ವಲ್ಪ ಕಡಿಮೆನ ಇಡಬೇಕಾಗ್ತೈತಿ ನಾವು. ಸ್ಟಾಕ್ ಪ್ರೈಸ್ ನೋಡ್ಬೋದು 132 ನಡ್ದೈತಿ. ಮತ್ತೊಂದು ವೀಕ್ಷಕರೇ, ಮೇನ್ ರೀಸನ್ ಏನಂತಂದ್ರೆ ಸ್ಟಾಕ್ ಬೆಳಕಂತಂದ್ರೆ ಕಂಪ್ನಿ ಓವರ್ ವ್ಯಾಲ್ಯೂಡ್ ಐತಂತ ನಾವು ಅನ್ಬೋದು. ಇಂಡಸ್ಟ್ರೀಸ್ ಪಿ ನೋಡ್ಬೋದು 22.7 ಐತಿ, ಸ್ಟಾಕ್ ಪಿ 63.7 ಐತಿ. ಅಂತಂದ್ರೆ ವೀಕ್ಷಕರೇ, ಇಂಡಸ್ಟ್ರೀಸ್ ಪಿಗಿಂತನೂ ಹೆಚ್ಚು ಸ್ಟಾಕ್ ಪಿ ಇರೋದ್ರಿಂದ ಸ್ಟಾಕ್ ಬೀಳತೈತಿ. ನಿಮಗೆ ಗುರ್ತೈತಿ ಸ್ಟಾಕ್ ಮಾರ್ಕೆಟ್ ಎಲ್ಲ ವ್ಯಾಲ್ಯೂಯೇಷನ್ ಅದ ಆಟ ವೀಕ್ಷಕರೇ. ಯಾವ ಸ್ಟಾಕದ ವ್ಯಾಲ್ಯೂಯೇಷನ್ ಹೆಚ್ಚೈತಿ ಅದೇ ಯಾವುದೇ ಒಂದು ರೀಸನ್ ಸಂಬಂಧ ಬಿದ್ದ ಅದು ವ್ಯಾಲ್ಯೂಯೇಷನನ್ನು ಮ್ಯಾಚ್ ಮಾಡಕ್ಕೆ ಟ್ರೈ ಮಾಡೇ ಮಾಡ್ತೈತಿ. ಇದ ಸ್ಟಾಕ್ ಮಾರ್ಕೆಟ್ ವೀಕ್ಷಕರೇ. ನಾನು ವೀಕ್ಷಕರೇ, ಯಾವ ಸ್ಟಾಕ್ ತೋತೀರ ಅದು ಇಂಪಾರ್ಟೆಂಟ್ ಇಲ್ಲ, ಯಾವ ವ್ಯಾಲ್ಯೂಯೇಷನ್ ಮ್ಯಾಗ ಯಾವ ಸ್ಟಾಕ್ ತೊಗೋತೀರಿ ಅದು ಇಂಪಾರ್ಟೆಂಟ್ ಐತಿ, ಅದು ನಿಮ್ದು ತಲೆಯಾಗಿರಲಿ. ಇದ್ರ ವ್ಯಾಲ್ಯೂಯೇಷನ್ ಭಾಳ ಹೆಚ್ಚಿರೋದ್ರಿಂದ ವೀಕ್ಷಕರೇ ಸ್ಟಾಕ್ ಪ್ರೈಸ್ ಬೀಳತೈತಿ. ಮತ್ತೊಂದು ವೀಕ್ಷಕರೇ ಏನಂತಂದ್ರೆ ಈಗ ಕ್ವಾರ್ಟರ್ಲಿ ರಿಸಲ್ಟ್ ನೋಡೋಣ. ಯಾಕಂದ್ರೆ ಸ್ಟಾಕ್ ಲಿಸ್ಟ್ ಆಗಿ ಭಾಳ ದಿನ ಏನಾಗಿಲ್ಲ, ನಾನು ಕ್ವಾರ್ಟರ್ಲಿ ರಿಸಲ್ಟ್ ನೋಡೋಣ. ನೋಡ್ಬೋದು ನೀವು ನೆಟ್ ಪ್ರಾಫಿಟ್ ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ, ಇದು ಒಂದು ಚಲೋ ವೀಕ್ಷಕರೇ. ಬಟ್ ಕೆಳಗ್ ನೋಡ್ಬೋದು ಗ್ರಾಸ್ NPA ಮತ್ತು ನೆಟ್ NPAನು ಏರಾತೈತಿ. ಯಾವಾಗನು NBFC ಮತ್ತು ಬ್ಯಾಂಕ್ಗಳದ NPA ಹೆಚ್ಚಾಗಬಾರ್ದು. ಬಟ್ ಇದ್ರದ್ದು ನೋಡ್ಬೋದ ನೆಟ್ NPA ಮತ್ತು ಗ್ರಾಸ್ NPA continue ಏರ್ಕೊಂತಾನೆ ಹೊಂಟೈತಿ. ಇದು ಒಂದು ಕೆಟ್ಟ ರೀಸನ್ ವೀಕ್ಷಕರೇ. ಈ ಕಂಪ್ನಿನಾಗ ನೀವು ಹೂಡಿಕೆ ಮಾಡೋರಿದ್ರೂ ಲಾಂಗ್ ಟರ್ಮ್ ವ್ಯೂ ಇಟ್ಟು ಹೂಡಿಕೆ ಮಾಡ್ರಿ. 1 ಲಕ್ಷ ಕೋಟಿಗಿಂತನೂ ಹೆಚ್ಚು ಇದ್ರದ ಮಾರ್ಕೆಟ್ ಕ್ಯಾಪ್ ಐತಿ. ನಾನು ವೀಕ್ಷಕರೇ, ರಿಟರ್ನ್ ಆಸೆ ಸ್ವಲ್ಪ ಕಡಿಮೆನೇ ಇಟ್ಟ ಈ ಕಂಪ್ನಿನಾಗ ನಾವು ಬೇಕಾದ್ರೆ ಹೂಡಿಕೆ ಮಾಡ್ಬೋದಾ. ಮೇನ್ ಏನಂತಂದ್ರೆ ನೆಟ್ ಪ್ರಾಫಿಟ್ ಕಂಟಿನ್ಯೂ ಏರ್ಕೊಂತಾನೆ ಹೋಗತೈತಿ, ಅದ್ರ ಮ್ಯಾಗೂ ನಿಮ್ದ ಕಣ್ಣಿರಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.